ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನದ ಧ್ವನಿಸುರುಳಿ ಹೊಟ್ಟೆಯೊಳಗೆ ನೀಡದಿರಿ ಹೊಟ್ಟೆ ಕಿಚ್ಚಿಗೆ ಜಾಗ. ಈ ಲೇಖನದೊಂದಿಗೆ ಧ್ವನಿ ನೀಡಿದವರು ರವಿ ಕಂಗಳ್. ಕೇಳಿ, ಹೊಟ್ಟೆಯೊಳಗೆ ನೀಡದಿರಿ ಹೊಟ್ಟೆ ಕಿಚ್ಚಿಗೆ ಜಾಗ.
ನಮ್ಮ ಮಧ್ಯದಲ್ಲಿ ಬೆಳೆದಿರುವ ಸ್ನೇಹಿತರಾಗಲಿ, ಬಂಧುಗಳಾಗಲಿ, ಹಿತೈಷಿಗಳಾಗಲಿ ಜೀವನದಲ್ಲಿ ಯಶಸ್ಸು ಗಳಿಸಿ ಮೇಲಕ್ಕೆ ಏರುತ್ತಾ ಇದ್ದಂತೆ ಅವರ ಬಗ್ಗೆ ಉತ್ತಮ ಅಭಿಪ್ರಾಯ ಹೇಳಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವವರನ್ನು ಕಾಣುತ್ತೇವೆ. ಹಾಗೆಯೇ ಮೇಲೇರಿದವರನ್ನು ಹೇಗಾದರೂ ಮಾಡಿ ಪ್ರಪಾತಕ್ಕೆ ತಳ್ಳಬೇಕು ಎಂದು ಹೊಂಚು ಹಾಕಿ ಕುಳಿತಿರುವ ಸಮಯ ಸಾಧಕರೂ ಇದ್ದಾರೆ. ಇದನ್ನೇ ಮತ್ಸರ ಎಂದು ಹೇಳುತ್ತೇವೆ. ಮತ್ಸರ ಎಂದರೆ ಹೊಟ್ಟೆಯೊಳಗಿನ ಕಿಚ್ಚು, ಅದುವೇ ಹೊಟ್ಟೆ ಕಿಚ್ಚು. ಸಾಮಾನ್ಯವಾಗಿ ಸಿನಿಮಾ, ಧಾರಾವಾಹಿ ಮತ್ತು ನಾಟಕಗಳಲ್ಲಿ ವಿಲನ್ ಎಂದು ಕರೆಯಲ್ಪಡುವ ನೀಚನ ಪಾತ್ರದಲ್ಲಿ ಈ ಸ್ವಭಾವವನ್ನು ಬಹುಬೇಗ ಗುರುತಿಸಬಹುದು. ಆತನು ನಾಯಕನೆನಿಸಿಕೊಂಡ ಪಾತ್ರಧಾರಿಗೆ ಕೊಡಬಾರದ ಕಷ್ಟಗಳನ್ನು ಕೊಟ್ಟು ಕೊನೆಗೆ ದಾರುಣ ಸಾವಿನ ಸನ್ನಿವೇಶದೊಂದಿಗೆ ಆತನ ಪಾತ್ರವೂ ಕೊನೆಯಾಗುತ್ತದೆ. ಹಾಗೆಯೇ ನಮ್ಮ ಜೀವನದಲ್ಲಿ ನಮ್ಮ ಶ್ರೇಯೋಭಿವೃದ್ಧಿಗೆ ಸಹಾಯ ಮಾಡುವವರ ಮಧ್ಯೆ ಹೊಟ್ಟೆ ಕಿಚ್ಚಿನ ಮನೋಭಾವದಿಂದ ಕೆಡುಕನ್ನು ಬಯಸಿ ಕಾಲೆಳೆಯುವವರೂ ಇದ್ದಾರೆ. ಈ ಹೊಟ್ಟೆ ಕಿಚ್ಚಿನ ಮನೋಭಾವದವರನ್ನು ಉದ್ದೇಶಿಸಿ DVಜಿಯವರು ಈ ಕಗ್ಗದಲ್ಲಿ ಅರ್ಥಪೂರ್ಣವಾಗಿ ವಿವರಿಸಿದ್ದಾರೆ. ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್. ಹೊಟ್ಟೆ ತುಂಬಿದ ತೋಳ ಮಲಗೀತು, ನೀಂ ಪೆರರ ದಿಟ್ಟಿಸುತ್ತ ಕರುಬುವೆಯೋ ಮಂಕುತಿಮ್ಮ ಎಂದಿದ್ದಾರೆ. ಹೌದು, ಮಾನವನಿಗೆ ಈ ಹೊಟ್ಟೆ ಎಂಬುದು ಇರದಿದ್ದರೆ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕಾಗಿ ನಿತ್ಯ ಮಾಡುವ ಕೆಲಸ ಕಾರ್ಯಗಳೇ ಇರುತ್ತಿರಲಿಲ್ಲ. ಹಾಯಾಗಿದ್ದು ಆನಂದದಾಯಕ ಜೀವನ ನಡೆಸುತ್ತಿದ್ದನೇನು. ಆದರೆ ಆ ವಿಧಿ ಈ ಹೊಟ್ಟೆ ಎಂಬ ಒಂದು ರಗಳೆ ಕೊಟ್ಟು ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕೆ ಅವರವರ ಶಕ್ತಿ ಸಾಮರ್ಥ್ಯಕ್ಕನುಗುಣವಾಗಿ ಉದ್ಯೋಗ ಮಾಡಲು ಅವಕಾಶ ಕಲ್ಪಿಸಿದ್ದಾನೆ.
ಎಲ್ಲರೂ ಮಾಡುವುದು ಗೇನು ಹೊಟ್ಟೆಗಾಗಿ, ಗೇನು ಬಟ್ಟೆಗಾಗಿ ಎಂದು ದಾಸರು ಹೇಳಿದಂತೆ ಹೊಟ್ಟೆಯನ್ನು ಮಾತ್ರ ತುಂಬಿಸಿಕೊಳ್ಳುತ್ತಾ ಜೀವನ ಸಾಗಿಸುತ್ತಿದ್ದರೆ ಚೆನ್ನಾಗಿರುತ್ತಿತ್ತು. ಆದರೆ ಇಷ್ಟು ಸಾಲದೆಂಬಂತೆ ಆ ಭಗವಂತ ನಮ್ಮಲ್ಲಿ ಹೊಟ್ಟೆಯ ಹಸಿವಿನ ಜೊತೆಗೆ ಹೊಟ್ಟೆ ಕಿಚ್ಚಿನ ಕಿಡಿಯನ್ನಿಟ್ಟು ಬಿಟ್ಟಿದ್ದಾನೆ. ಹೊಟ್ಟೆ ತುಂಬಿದ ತೋಳ ಸುಮ್ಮನೆ ಮಲಗಿರಬಹುದು, ಆದರೆ ಹೊಟ್ಟೆ ತುಂಬಿದ ಮನುಷ್ಯ ಮಾತ್ರ ಇತರರನ್ನು ನೋಡುತ್ತಾ ಹೊಟ್ಟೆ ಕಿಚ್ಚು ಪಡುತ್ತಿರುತ್ತಾನೆ ಎಂದು ಹೇಳುತ್ತಾರೆ DVಜಿಯವರು. ಈ ಹೊಟ್ಟೆ ಕಿಚ್ಚಿನ ಮನೋಭಾವದವರು ತಾವೂ ಬೆಳೆಯುವುದಿಲ್ಲ, ಇತರರನ್ನೂ ಬೆಳೆಯಲು ಬಿಡುವುದಿಲ್ಲ. ಇನ್ನೊಬ್ಬರ ಸಾಧನೆಯನ್ನು ಮನಸಾರೆ ಮೆಚ್ಚಿ ಅವರ ತಪ್ಪುಗಳನ್ನು ತಿದ್ದಿ ಅವಕಾಶ ನೀಡುವ ಬದಲಾಗಿ ಆ ಸಾಧಕನ ಕಾಲೆಳೆಯುವುದರಲ್ಲಿಯೇ ಸಮಯ ಕಳೆಯುವ ತಾಮಸ ಸ್ವಭಾವದವರಿವರು. ಇಂತಹ ಸ್ವಭಾವದ ಕುರಿತಾದ ಈ ತಮಾಷೆಯ ಕಥೆಯನ್ನು ಒಮ್ಮೆ ಕೇಳಿ. ಒಮ್ಮೆ ವಿಶ್ವಮಟ್ಟದಲ್ಲಿ ಬೇರೆ ಬೇರೆ ಜಾತಿಯ ಕಪ್ಪೆಗಳ ಪ್ರದರ್ಶನ ಕಾರ್ಯಕ್ರಮ ಏರ್ಪಡಿಸಿತ್ತು. ಅದಕ್ಕಾಗಿ ಎಲ್ಲ ದೇಶಗಳು ತಮ್ಮ ತಮ್ಮ ದೇಶದ ಕಪ್ಪೆಗಳನ್ನು ಒಂದು ಹವಾನಿಯಂತ್ರಿತ ಪೆಟ್ಟಿಗೆಯಲ್ಲಿ ಹಾಕಿ ಪೆಟ್ಟಿಗೆಯನ್ನು ಭದ್ರಪಡಿಸಿಕೊಂಡು ಪ್ರದರ್ಶನ ಸ್ಥಳಕ್ಕೆ ತಂದಿದ್ದರು. ಇದರಲ್ಲಿ ಒಂದು ದೇಶದವರು ಮಾತ್ರ ಕಪ್ಪೆಗಳನ್ನು ಇಟ್ಟ ಪೆಟ್ಟಿಗೆಯನ್ನು ಭದ್ರಪಡಿಸದೆ ತೆರೆದುಕೊಂಡೇ ತಂದಿದ್ದರು. ಎಲ್ಲರಿಗೂ ಆಶ್ಚರ್ಯ, ಇದು ಹೇಗೆ ಸಾಧ್ಯ? ಕಪ್ಪೆಗಳನ್ನು ತೆರೆದ ಪೆಟ್ಟಿಗೆಯಲ್ಲಿ ತಂದಿದ್ದಾರೆ, ಆ ಎಲ್ಲ ಕಪ್ಪೆಗಳು ಪೆಟ್ಟಿಗೆಯಿಂದ ಹೊರಜಿಗಿದು ಬಿಡುವುದಿಲ್ಲವೇ ಎಂದು ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳುತ್ತಾರೆ. ಆಗ ತೆರೆದ ಪೆಟ್ಟಿಗೆಯಲ್ಲಿ ಕಪ್ಪೆಗಳನ್ನು ತಂದ ದೇಶದ ವ್ಯಕ್ತಿಯು ಹೇಳುತ್ತಾನೆ, ಈ ಕಪ್ಪೆಗಳು ನಿಮ್ಮ ದೇಶದಲ್ಲಿರುವ ಕಪ್ಪೆಗಳ ಸ್ವಭಾವವನ್ನು ಹೊಂದಿರುವುದಿಲ್ಲ. ಅದು ಹೇಗೆಂದು ಯೋಚಿಸುತ್ತಿರುವಿರಾ? ಸರಿ, ಇಲ್ಲಿ ನೋಡಿ. ನೀವು ತಂದ ಕಪ್ಪೆಗಳ ಪೆಟ್ಟಿಗೆಯನ್ನು ತೆರೆದು ನೋಡಿ, ಏನಾಗುತ್ತಿದೆ ಎಂಬುದನ್ನು ಸೂಕ್ಷ್ಮವಾಗಿ ಗಮನಿಸಿ. ಒಂದು ಕಪ್ಪೆಯು ಹೊರಕ್ಕೆ ಬರಲು ಪ್ರಯತ್ನಿಸುತ್ತಿರುವಾಗ ಇತರ ಕಪ್ಪೆಗಳು ಅದಕ್ಕೆ ಹೇಗೆ ಸಹಾಯ ಮಾಡಿ ಮೇಲಕ್ಕೇರಲು ಸಹಕರಿಸುತ್ತಿವೆ ನೋಡಿ. ಅಲ್ಲದೆ ತಾವೂ ಮೇಲಕ್ಕೇರಲು ಪ್ರಯತ್ನಿಸುತ್ತಿವೆ. ಆದರೆ ನಾನು ತಂದ ಪೆಟ್ಟಿಗೆಯಲ್ಲಿನ ಕಪ್ಪೆಗಳು ಹೇಗಿವೆ ಎಂಬುದನ್ನು ಸೂಕ್ಷ್ಮವಾಗಿ ನೋಡಿ. ಒಂದು ಕಪ್ಪೆಯು ಮೇಲಕ್ಕೆ ಏರಿ ಹೊರಹೋಗಲು ಪ್ರಯತ್ನಿಸುತ್ತಿದ್ದರೆ ಇನ್ನೊಂದು ಕಪ್ಪೆ ಕೆಳಕ್ಕೆ ಎಳೆದು ತಾನು ಹೋಗಲು ಹೇಗೆ ಪ್ರಯತ್ನಿಸುತ್ತಿದೆ ನೋಡಿ. ಇಲ್ಲಿ ಒಂದಕ್ಕೊಂದು ಸಹಾಯಕವಾಗಿ ಹೊರಹೋಗಲು ಪ್ರಯತ್ನಿಸುವ ಬದಲು ಮೇಲಕ್ಕೇರುತ್ತಿರುವವರನ್ನು ಕೆಳಕ್ಕೆ ತಳ್ಳಿ ತಾನು ಮೇಲೇರುವ ಗುಣಸ್ವಭಾವ ಈ ಕಪ್ಪೆಗಳಿಗೆ ಇರುವುದರಿಂದಲೇ ನಾನು ತೆರೆದ ಪೆಟ್ಟಿಗೆಯಲ್ಲಿ ತರಲು ಸಾಧ್ಯವಾಯಿತು. ಅಲ್ಲದೆ ಈ ರೀತಿಯ ಕಪ್ಪೆಯ ಸ್ವಭಾವವನ್ನು ನಮ್ಮ ದೇಶದಲ್ಲಿ ಹೊಟ್ಟೆ ಕಿಚ್ಚು ಎನ್ನುತ್ತಾರೆ ಎಂದು ಹೇಳಿದಾಗ ಎಲ್ಲರೂ ಈತನ ಜಾಣತನವನ್ನು ಕೊಂಡಾಡುತ್ತಾರೆ.
ಈ ಕಥೆಯ ತಿರುಳಿಷ್ಟೇ. ಹೊಟ್ಟೆ ಕಿಚ್ಚಿನ ಸ್ವಭಾವ ಹೊಂದಿದ ಕಪ್ಪೆಗಳಂತೆ ನಾವು ಸಹ ಬೇರೆಯವರು ಮೇಲಕ್ಕೇರಲು ಬಿಡದೆ, ನಾವೂ ಮೇಲೇರದೆ, ಆರಕ್ಕೇರದೆ, ಮೂರಕ್ಕಿಳಿಯದೆ ಹಾಗೆಯೇ ಪೆಟ್ಟಿಗೆಯಲ್ಲಿಯೇ ಉಳಿದು ಬಿಡುತ್ತೇವೆ. ಈ ಹೊಟ್ಟೆ ಕಿಚ್ಚಿನ ಸ್ವಭಾವ ಬೇರೆಯವರನ್ನು ಹಿಂದಕ್ಕೆ ತಳ್ಳಿ ನನ್ನನ್ನು ಮೇಲಕ್ಕೇರಿಸುತ್ತದೆ ಎಂದು ನಾವು ಭಾವಿಸಿದ್ದರೆ ಅದು ನಮ್ಮ ತಪ್ಪು ತಿಳುವಳಿಕೆ. ಹೊಟ್ಟೆ ಕಿಚ್ಚು ಈ ಪದದ ಅರ್ಥವನ್ನು ಅರ್ಥೈಸಿಕೊಂಡು ನೋಡಿದಾಗ ಅದು ನಮ್ಮ ಹೊಟ್ಟೆಯಲ್ಲಿರುವ ಬೆಂಕಿ. ಅದು ನಮ್ಮನ್ನು ಸುಡದೆ ಬೇರೆಯವರನ್ನು ಹೇಗೆ ಸುಡಲು ಸಾಧ್ಯ? ಹಾಗಾಗಿ ನಮ್ಮ ಜೀವನವನ್ನು ಹೊಟ್ಟೆ ಕಿಚ್ಚಿನ ಸ್ವಭಾವದೊಂದಿಗೆ ಸುಟ್ಟುಕೊಳ್ಳದೆ ನಮ್ಮ ಶಕ್ತಿ ಸಾಮರ್ಥ್ಯಕ್ಕನುಸಾರವಾಗಿ ಕಾಯಕ ಮಾಡಿ ಗೇನು ಹೊಟ್ಟೆ ಮಾತ್ರ ತುಂಬಿಸಿಕೊಳ್ಳೋಣ. ಹೊಟ್ಟೆಯಲ್ಲಿ ಅನ್ನ ನೀರಿಗೆ ಮಾತ್ರ ಸ್ಥಳಾವಕಾಶ ನೀಡಿ ಹೊಟ್ಟೆ ಕಿಚ್ಚನ್ನು ಹೊರಹಾಕೋಣ. ನಮ್ಮ ಹೊಟ್ಟೆ ತುಂಬಿದ್ದರೆ ಹಸಿದ ಹೊಟ್ಟೆಗಳನ್ನು ತುಂಬಿಸಲು ಪ್ರಯತ್ನಿಸೋಣ. ಈ ಹೊಟ್ಟೆಯೊಳಗಿನ ಕಿಚ್ಚಿಗೆ ಸುಜ್ಞಾನದ ನೀರನ್ನು ಸುರಿದು ಆರಿಸೋಣ. ಸರ್ವರ ಶ್ರೇಯೋಭಿವೃದ್ಧಿಯೇ ನಮ್ಮೆಲ್ಲರ.